ಶ್ರೀ ಶೃಂಗನಾಥೇಶ್ವರ ಚಾನಲ್ಗೆ ಸ್ವಾಗತ. sri vishnu purana ಭಾಗ ಮೂರು, ವರ್ಣಾಶ್ರಮ ಧರ್ಮಗಳ ನಿರೂಪಣೆ. ಮಾನವರಿಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರತ್ವಗಳು ಮೂಲತಃ ಜನ್ಮತಃ ಸಂಪ್ರಾಪ್ತವಾದ ವರ್ಣಗಳು. ಈ ವರ್ಣೋಪಲಬ್ಧಿಯನ್ನುಳ್ಳವರು ಕಡ್ಡಾಯವಾಗಿ ಪಾಲಿಸುವಂತಹ ಕೆಲವು ಮುಖ್ಯ ಧರ್ಮಗಳನ್ನು ಧರ್ಮಶಾಸ್ತ್ರಗಳು ನಿಧಿ ನಿಷೇಧ ರೂಪದಲ್ಲಿ ಅಡಗಿವೆ. ಬ್ರಾಹ್ಮಣನು ತಮಗೆ ಇರುವುದರಲ್ಲಿಯೇ ದಾನ ಧರ್ಮಗಳನ್ನು ಮಾಡಬೇಕು. ಯಜ್ಞಾಹುತಿಗಳನ್ನು ಮಾಡಿಸಿ ದೇವತೆಗಳಿಗೆ ತೃಪ್ತಿಯನ್ನುಂಟು ಮಾಡಬೇಕು. ವೇದಾರ್ಥವನ್ನು ಗ್ರಹಿಸಿ ಸ್ವಾಧ್ಯಾಯ ತತ್ಪರನಾಗಿ ಜೀವಿಸಬೇಕು. ಉಭಯ ಸಂಧ್ಯೆಗಳಲ್ಲಿಯೂ ಶ್ರೀ ಸೂರ್ಯನಾರಾಯಣನಿಗೆ ಜಲಾಂಜಲಿಯನ್ನು ಅರ್ಪಿಸಿ ನಿತ್ಯೋದಕರಾಗಿ ಅಗ್ನಿ ಪರಿಗ್ರಹವನ್ನು ಮಾಡಬೇಕು. ಬ್ರಾಹ್ಮಣರು ಯಜ್ಞಯಾಗಗಳನ್ನು, ಪೂಜಾ ವ್ರತಗಳನ್ನು ಧರ್ಮ ನಿರ್ವಹಣೆಗೂ ದೈವತಾರಾಧನೆಗೆ ಮಾತ್ರವೇ ಸಂಕಲ್ಪಿಸಬೇಕು. ತಮ್ಮ ಸ್ವಾರ್ಥಕ್ಕಾಗಿ ಅಮಾಯಕರನ್ನು ಮೋಸ ಮಾಡಬಾರದು. ಒಂದು ವೇಳೆ ಜೀವನಾರ್ಥವಾಗಿ ಯಜ್ಞಯಾಗಾದಿಗಳನ್ನು ಮಾಡಿಸಿದರೂ ತನಗೆ ಶಾಸ್ತ್ರಬದ್ಧವಾಗಿ ಬರುವಂತಹ ದಕ್ಷಿಣೆಯನ್ನು ಮಾತ್ರವೇ ಪ್ರತಿಫಲವನ್ನಾಗಿ ಸ್ವೀಕರಿಸಬೇಕು. ಧನಾರ್ಜನೆ ಮಾಡಲು ವಾಣಿಜ್ಯ ದೃಷ್ಟಿಯಿಂದ ಕಾಣಬಾರದು. ಯಜನ ಯಾಜದೊಂದಿಗೆ ಅಧ್ಯಯನವೂ ಸಹ ವಿಪ್ರರಿಗೆ ಕರ್ತವ್ಯಗಳೇ ಆಗಿವೆ. ಗುರುಗಳು ತಮ್ಮ ವಿದ್ಯಾರ್ಥಿಗಳಿಗೆ ವೇದಶಾಸ್ತ್ರಗಳನ್ನು ಬೋಧಿಸಿ ಅವರ ಶಕ್ತಿಗೆ ಮೀರದಂಥ ಗುರುದಕ್ಷಿಣೆಯನ್ನು ಪಡೆಯಬೇಕು. ಅಷ್ಟೇ ಹೊರತು ವೇದಗಳನ್ನು ಮಾರಿಕೊಂಡು ಶಾಸ್ತ್ರೋಪದೇಶದ ನೆಪದಲ್ಲಿ ಹಣವನ್ನು ಗಳಿಸಬೇಕೆಂದುಕೊಳ್ಳುವುದು ವಿಷ್ಣುದ್ರೋಹವೇ ಆಗುತ್ತದೆ. ಉತ್ತಮರು ಸಮಸ್ತ ಭೂತಜಾತಿಗೂ ಹಿತಾಚರಣೆಯನ್ನು ಮಾಡಬೇಕು. ಕನಸಿನಲ್ಲಿಯೂ ಸಹ ಅಹಿತವನ್ನು ಬಯಸಬಾರದು. ಸಮಸ್ತ ಜೀವಕೋಟಿಯು ಪರಸ್ಪರ ಸ್ನೇಹಭಾವನೆಯೊಂದಿಗೆ ಬೆರೆತು ಸುಖವಾಗಿರುವುದೇ ಬ್ರಾಹ್ಮಣರು ಸಾಧಿಸಲ್ಪಟ್ಟ ಮಹದೈಶ್ವರ್ಯವಾಗುತ್ತದೆ. ಅದಕ್ಕಾಗಿ ದುಡಿಯುವುದೇ ಅವರ ಕರ್ತವ್ಯವಾಗಿದೆ. ಬ್ರಾಹ್ಮಣರು ಪರರ ಸೊತ್ತನ್ನು ಆಸೆ ಪಡಬಾರದು. ತೃಷ್ಣಾಪೀಡಿತರಿಗೆ ಭವಬಂಧಗಳಿಂದ ವಿಮುಕ್ತಿ ಪಡೆಯುವುದು ಸುಲಭ ಸಾಧ್ಯವಲ್ಲ. ಶಿಷ್ಯರು ವಿದ್ಯಾಭ್ಯಾಸದ ನಂತರ ಅರ್ಪಿಸುವ ದಕ್ಷಿಣೆ, ವಿದ್ವತ್ ಸಭೆಗಳಲ್ಲಿ ವಾಕ್ಯಾರ್ಥವನ್ನು ಉಚ್ಚರಿಸಿ ಅದಕ್ಕೆ ಪ್ರತಿಫಲವಾಗಿ ಪಡೆದ ಸನ್ಮಾನ, ತಪಸ್ಸನ್ನಾಚರಿಸಿ ಭಗವಂತನ ಅನುಗ್ರಹದಿಂದ ಪಡೆದ ವರಗಳು, ಕನ್ಯಾವ್ಯಾಪ್ತ ಯಜ್ಞವನ್ನು ಮಾಡಿಸಿ ಅದರ ನೇತೃತ್ವವನ್ನು ವಹಿಸಿ ಪಡೆದುಕೊಂಡ ಶಾಸ್ತ್ರಸಮ್ಮತವಾದ ಪ್ರತಿಫಲ, ತನ್ನ ಮೇಲಿನ ಪ್ರೀತಿ ಭಾವನೆಯಿಂದ ಧನವಂತನು ಕೊಡುವ ಪ್ರೀತಿದಾಯ, ತನಗೆ ವಂಶಪಾರಂಪರ್ಯವಾಗಿ ಹಿರಿಯರಿಂದ ಸಂಕ್ರಮಿಸಿದ ಸಂಪತ್ತುಗಳು, ಈ ರೀತಿಯ ಏಳು ವಿಧದ ಶುಲ್ಕಗಳು ಮಾತ್ರವೇ ಬ್ರಾಹ್ಮಣರಿಗೆ ಸ್ವೀಕಾರ ಧನಗಳು. ಇವುಗಳನ್ನು ಹೊರತುಪಡಿಸಿ ತನಗೆ ಕಲ್ಲು ಸಿಕ್ಕಿದರೂ ರತ್ನಗಳೇ ಲಭಿಸಿದರೂ ಪರರ ಸೊತ್ತನ್ನು ಅಪಹರಿಸುವುದು ಪಾಪಕೃತ್ಯವೆಂದು ತಿಳಿದು ಸದ್ಬುದ್ಧಿಯೊಂದಿಗೆ ಜೀವಿಸಬೇಕು. ವಿಪ್ರರು ಋತುಕಾಲದಲ್ಲಿ ಮಾತ್ರವೇ ಕಳತ್ರ ಭೋಗವನ್ನು ಅನುಭವಿಸಿ ಸತ್ ಸಂತಾನವನ್ನು ಪಡೆಯಬೇಕು. ಈ ರೀತಿ ಸಂತತಿಯನ್ನು ಪಡೆದ ಭಾಗ್ಯವಂತರಿಗೆ ಪಿತೃಲೋಕಗಳಲ್ಲಿ ನಿರವಧಿಕ ಸ್ಥಾನವು ಉಂಟಾಗುತ್ತದೆ. ಕ್ಷತ್ರಿಯರಿಗೆ ವೇದಶಾಸ್ತ್ರಾಧ್ಯಯನ, ಭೂಸುರರಿಗೆ ಮಾಡುವ ದಾನ ಧರ್ಮಗಳು, ಬಹುವಿಧ ಯಜ್ಞಾಚರಣೆಗಳು ವಿಹಿತ ಕರ್ತವ್ಯಗಳಾಗಿವೆ. ಶಸ್ತ್ರಾಸ್ತ್ರಗಳ ಪ್ರಯೋಗ ಉಪಸಂಹಾರಗಳನ್ನು ಅಭ್ಯಸಿಸಿ ಪೃಥ್ವಿ ಚಕ್ರವನ್ನು ಅಗ್ನಿ ತೇಜಸ್ಸಿನೊಂದಿಗೆ ಪರಿಪಾಲಿಸಬೇಕು.
ಜನರಿಗೆ ಕಷ್ಟಗಳಿಲ್ಲದೆ, ಶತ್ರು ಭಯವಿಲ್ಲದೆ ಶಾಂತಿ ಭದ್ರತೆಯನ್ನು ಕಲ್ಪಿಸಿ ಅವರನ್ನು ಹೆತ್ತ ಮಕ್ಕಳಂತೆ ನೋಡಿಕೊಳ್ಳಬೇಕು. ಮಹಾರಾಜರಿಗೆ ಭೂಮಿಯನ್ನು ಪಾಲಿಸುವುದು ಶ್ರೀ ಮಹಾವಿಷ್ಣುವಿನ ಅಂಶದಿಂದ ಉಂಟಾಗುತ್ತದೆ. ರಾಜ್ಯವನ್ನು ನಿಷ್ಕಳಂಕವಾಗಿ ಆಳಿದ ನಾಯಕನಿಗೆ ಆತನ ಆಳ್ವಿಕೆಯಲ್ಲಿ ನಡೆಸಿದ ಯಜ್ಞಯಾಗಾದಿ ಕರ್ಮಗಳ ಪುಣ್ಯಫಲದಲ್ಲಿ ಪಾಲು ಲಭಿಸುತ್ತದೆ. ವರ್ಣಾಶ್ರಮ ಧರ್ಮಗಳನ್ನು ಕಾಪಾಡಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಯನ್ನು ಸಮರ್ಥವಾಗಿ ನಿರ್ವಹಿಸುವ ಮಹಾರಾಜರಿಗೆ ಅವರು ಬಯಸುವ ಲೋಕಗಳು ಪ್ರಾಪ್ತಿಯಾಗುತ್ತವೆ. ವೈಶ್ಯರಿಗೆ ಪಶುಪಾಲನೆ, ವಾಣಿಜ್ಯ, ವ್ಯವಸಾಯ ಇತ್ಯಾದಿಗಳು ಅರ್ಹ ಕರ್ಮಗಳು. ಇವರೂ ಸಹ ಉಪವೀತರಾಗಿ ಬಾಲ್ಯದಿಂದಲೇ ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಧರ್ಮ ಮಾರ್ಗಗಳನ್ನು ಅವಲಂಬಿಸಬೇಕು. ಅವರ ಶಕ್ತಿ ಮೀರಿ ಯಜ್ಞಯಾಗಗಳನ್ನು ನೆರವೇರಿಸಿ ದಾನ ಧರ್ಮಗಳನ್ನು ಮಾಡಬೇಕು. ನಿತ್ಯ ಕರ್ಮಗಳನ್ನು, ನೈಮಿತ್ತಿಕ ಕರ್ಮಗಳನ್ನು ಅನುಷ್ಠಾನ ಮಾಡಬೇಕು. ಕುಟುಂಬದ ನಿರ್ವಹಣೆಗಾಗಿ ವಾಣಿಜ್ಯವನ್ನು ನಿರ್ವಹಿಸಿದರೂ ಕ್ರಯ ವಿಕ್ರಯಗಳನ್ನು ಧರ್ಮಬದ್ಧವಾಗಿ ಮುಂದುವರಿಸುತ್ತಾ ಧನಾರ್ಜನೆಯನ್ನು ಮಾಡಬೇಕು. ನಾಲ್ಕೂ ವರ್ಣಸ್ಥರು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರಲ್ಲಿ ಜನಿಸಿದ ಸತ್ಪುರುಷರನ್ನು ಆಶ್ರಯಿಸಿ ತಮಗೆ ನಿಯಮಿಸಲ್ಪಟ್ಟ ಆಚಾರ ಸಂಪ್ರದಾಯಗಳನ್ನು ಅನುಸರಿಸಬೇಕು. ಆಂತರಂಗಿಕವಾಗಿ ಬಾಹ್ಯವಾಗಿ ಶುಚಿಯಾಗಿರುವುದು, ಒಳ್ಳೆಯ ನಡವಳಿಕೆ, ನಿಷ್ಕಲ್ಮಶವಾದ ಸ್ವಾಮಿಭಕ್ತಿ, ಮಂತ್ರಗಳಿಲ್ಲದ ಯಜ್ಞಕೃತ್ಯಗಳು, ಪರಸ್ತ್ರೀಯರ ಮೇಲೂ ಪರರ ಧನ ಸಂಪತ್ತುಗಳ ಮೇಲೆ ವೈಮನಸ್ಯ, ಸತ್ಪುರುಷರೊಂದಿಗೆ ಸಹವಾಸ ಇವೆಲ್ಲವೂ ಅವರ ಕರ್ತವ್ಯಗಳಾಗಿವೆ. ಶೂದ್ರರು ಪಂಚಯಜ್ಞಗಳನ್ನು ಮಂತ್ರವರ್ಜಿತವಾಗಿ ನಿರ್ವಹಿಸಬೇಕು. ಮನೆ ಕಟ್ಟಿದಾಗ, ಸಂತಾನವಾದಾಗ, ಸಂತೋಷದ ಸಮಯಗಳಲ್ಲಿ ಪಾಕಯಜ್ಞವನ್ನು ವೈಶ್ವದೇವನನ್ನು ಸಮರ್ಪಿಸಬೇಕು. ನಿತ್ಯಾರಾಧನೆಗೆ ವೇದ ಮಂತ್ರಗಳನ್ನು ಪರಿಹರಿಸಿ ಪುರಾಣಗಳಲ್ಲಿನ ಸ್ತೋತ್ರಗಳನ್ನು, ಪ್ರಾರ್ಥನಾ ಗೀತೆಗಳನ್ನು ಉಪಯೋಗಿಸಬೇಕು. ಈ ರೀತಿಯಾದ ಚಾತುರ್ವರ್ಣ್ಯಕ್ಕೆ ಪ್ರತ್ಯೇಕವಾಗಿ ವಿಧಿಸಿರುವ ಕರ್ತವ್ಯಗಳೇ ಅಲ್ಲದೆ ಎಲ್ಲರಿಗೂ ಸಮಾನನಾಗಿ ಅನ್ವಯವಾಗುವ ಕೆಲವು ಕುಲಧರ್ಮಗಳು ಸಹ ಇವೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಧರ್ಮದವರೆಲ್ಲರೂ ತಮ್ಮ ತಮ್ಮ ಕುಟುಂಬ ಪೋಷಣೆಗೆ ಸಾಕಾಗುವಷ್ಟು ಧನವನ್ನು ಸಂಪಾದಿಸಬೇಕು. ಶೀಲ ಸಂಪತ್ತನ್ನು ಅಭಿವೃದ್ಧಿಪಡಿಸಿಕೊಳ್ಳುತ್ತಾ ಯುಕ್ತಾಹಾರ ವಿಹಾರ ನಿದ್ದೆಗಳೊಂದಿಗೆ ದೇಹದ ಆರೋಗ್ಯವನ್ನು ರಕ್ಷಿಸಿಕೊಳ್ಳಬೇಕು. ತಾನು ಧರ್ಮಕ್ಕೆ ಶರಣಾಗಿ ಅರ್ಥ ಕಾಮಗಳನ್ನು ಸ್ವಾಧೀನಪಡಿಸಿಕೊಳ್ಳಬೇಕು. ಧರ್ಮಪತ್ನಿಯೊಂದಿಗೆ ಋತುಕಾಲದಲ್ಲಿ ಸೇರಿ ದೀರ್ಘಾಯುಷ್ಯು, ವಿದ್ಯಾ ವಿವೇಕಗಳನ್ನು, ಮಹಾ ಯಶಸ್ಸನ್ನು, ತೇಜೋವಿಲಾಸವನ್ನು ಹೊಂದಿದ ಸತ್ಸಂತಾನವನ್ನು ಪಡೆದು ಲೋಕಕ್ಕೆ ಅರ್ಪಿಸಬೇಕು. ವರ್ಣಧರ್ಮಗಳನ್ನು ಪಾಲಿಸುವವರು ವರ್ಣದ್ವೇಷಗಳನ್ನು ಪರಿತ್ಯಜಿಸಬೇಕು. ಸಕಲ ಭೂತರಾಶಿಯು ಶ್ರೀ ವಾಸುದೇವನ ಮೂರ್ತಿಭೇದಗಳೆಂದೇ ಗುರುತಿಸಿ ಭೂತದಯೆಯನ್ನು ಹೊಂದಿ ಲೋಕಹಿತಕ್ಕಾಗಿ ಕೃಷಿ ಮಾಡಬೇಕು.
ವರ್ಣಧರ್ಮಗಳ ಪರಮಾರ್ಥವೇ ಆತ್ಮಜ್ಞಾನ. ಅದಕ್ಕಾಗಿ ಧರ್ಮನಿರತೆಯನ್ನು, ಕ್ಷಮಾಗುಣವನ್ನು, ಅಭಿಮಾನವನ್ನು ಅಳವಡಿಸಿಕೊಳ್ಳಬೇಕು. ವೇಷಭಾಷೆಗಳನ್ನು ಪ್ರಸನ್ನ ಮಾಡಿಕೊಂಡು ಜನರಂಜಕವಾಗಿ ರೂಪಿಸಿಕೊಳ್ಳಬೇಕು. ಮೈತ್ರಿ ಭಾವನೆ, ಸತ್ಯ, ದಯೆ, ಒಳ್ಳೆಯತನವನ್ನು ಹೊಂದಿ ನಾಲ್ವರಿಗೆ ಉಪಕಾರಿಯಾಗಿ ಎಲ್ಲರೊಂದಿಗೂ ಬೆರೆತಿರಬೇಕು. ಶಾಂತಚಿತ್ತರಾಗಿ ಇಂದ್ರಿಯಗಳನ್ನು ಜಯಿಸಿ ಆತ್ಮತೇಜವನ್ನು ಬೆಳಗಬೇಕು. ಇವೇ ವರ್ಣಧರ್ಮಗಳು. ಧರ್ಮ ನಿರ್ವಹಣೆಗೆ ಉಪಕ್ರಮಿಸಿದ ಮಾನವರಿಗೆ ಅಭೀಷ್ಟ ಸಿದ್ಧಿಯು ಉಂಟಾಗುವುದರೊಳಗೆ ಅನೇಕ ವಿಘ್ನಗಳುಂಟಾಗುತ್ತವೆ. ಹಲವಾರು ಅಡಚಣೆಗಳು ಉಂಟಾಗುತ್ತಲೇ ಧೈರ್ಯ ಸ್ಥೈರ್ಯಗಳು ಕ್ಷೀಣಿಸುತ್ತವೆ. ಈ ಅಡಚಣೆಗಳನ್ನು ಲೆಕ್ಕಿಸದೆ ಧರ್ಮದೀಕ್ಷೆಯುಳ್ಳವರು ತಮ್ಮ ಕುಲಾಚಾರಗಳಿಗನುಗುಣವಾಗಿ ಸ್ವಧರ್ಮವನ್ನು ಆಚರಿಸಬೇಕು. ಆದರೂ ಸಹ ಒಮ್ಮೊಮ್ಮೆ ಅಪಧರ್ಮವಾಗಿ ಆಚರಿಸಲ್ಪಡುವ ಕರ್ತವ್ಯಗಳು ಕೆಲವು ಇವೆ. ವೇದಧರ್ಮದ ಆದರಣೆಯು ಕ್ಷೀಣಿಸಿ ಕಷ್ಟಕಾಲ ಸಂಭವಿಸಿದಾಗ ಬ್ರಾಹ್ಮಣರು ಕ್ಷತ್ರಿಯ ವೈಶ್ಯೋಚಿತ ಕೃತ್ಯಗಳನ್ನು ಅನುಸರಿಸಿ ಧರ್ಮಾಚರಣೆಯನ್ನು ಮಾಡಬೇಕು. ದೇಶವು ಪರಾಧೀನವಾಗಿ ಸ್ವತಂತ್ರವಿಲ್ಲದೆ ಇದ್ದಾಗ, ಪಾಲನೆಗೆ ಅವಕಾಶವಿಲ್ಲದೆ ಇದ್ದರೆ ಅಂತಹ ಸಮಯದಲ್ಲಿ ಉತ್ತಮ ಕ್ಷತ್ರಿಯರು ಧರ್ಮ ಸಂರಕ್ಷಣಾರ್ಥವಾಗಿ ವೈಶ್ಯೋಚಿತ ಕೃತ್ಯಗಳನ್ನು ಅವಲಂಬಿಸಬೇಕು. ಸಸ್ಯ ಶ್ಯಾಮಲವಾದ ಧರೆಯನ್ನು ಶತ್ರುಗಳ ಕೈಗೆ ಹೋಗದಂತೆ ರಕ್ಷಿಸಲ್ಪಡುವ ಸಮರ್ಥರು ಇಲ್ಲದೇ ಇದ್ದರೆ ವೈಶ್ಯರೂ ಸಹ ಕ್ಷತ್ರಿಯ ಧರ್ಮವನ್ನು ಕೈಹಿಡಿದು ಪ್ರಜಾರಕ್ಷಣೆಗೆ ಉತ್ಸಾಹಿಸಿ ಧರ್ಮವನ್ನು ಕಾಪಾಡಬೇಕು. ಇವಲ್ಲದೆ ಬೇರೆ ಯಾವುದೇ ರೀತಿಯಲ್ಲಾಗಲಿ ಕರ್ಮ ಸಂಕ್ರಮಣವಾದರೆ ಅದು ಧರ್ಮ ವಿರುದ್ಧವೇ ಆಗುತ್ತದೆ. ಅದು ಶಾಸ್ತ್ರಸಮ್ಮತವಾದುದಲ್ಲ. ಇವುಗಳನ್ನೂ ಸಹ ಆಯಾ ವರ್ಣಧರ್ಮಗಳನ್ನು ಆಚರಿಸಬಲ್ಲ ಸಮರ್ಥರು ಇಲ್ಲದೆ ಆಪತ್ಕಾಲದಲ್ಲಿ ಮಾತ್ರವೇ ಅಪಧರ್ಮವನ್ನಾಗಿ ಅಂಗೀಕರಿಸಲ್ಪಟ್ಟಿವೆ. ಇವುಗಳನ್ನು ಸ್ವಪ್ರಯೋಜನಗಳಿಗಾಗಿ, ಅಧಿಕಾರದಾಸೆಗಾಗಿ ಉಪಯೋಗಿಸುವುದು ಪಾಪಕರವಾಗುತ್ತದೆ ಎಂದು ಔರ್ವ ಮಹರ್ಷಿಯು ಸಗರ ಚಕ್ರವರ್ತಿಗೆ ಆಶ್ರಮಧರ್ಮಗಳನ್ನು ಉಪದೇಶಿಸಿದನು. ವರ್ಣಧರ್ಮ ನಿರತರಾದ ಮಾನವರಿಗೆ ಆಶ್ರಮಧರ್ಮಗಳನ್ನು ಸಹ ಧರ್ಮಶಾಸ್ತ್ರಗಳು ನಿರೂಪಿಸಿವೆ. ಈ ಆಶ್ರಮಗಳಲ್ಲಿ ನಾಲ್ಕು ವಿಧ. ಅವು ಬ್ರಹ್ಮಚರ್ಯೆ, ಗೃಹಸ್ಥವಾದ, ಪ್ರಸ್ಥ ಮತ್ತು ಸನ್ಯಾಸ. ಉಪನಯನವಾಗುತ್ತಲೇ ಬ್ರಹ್ಮಚರ್ಯಾಶ್ರಮದೊಳಕ್ಕೆ ಪ್ರವೇಶಿಸುವ ಬಾಲಕರು ವೇದಗಳನ್ನು ಅಧ್ಯಯನ ಮಾಡುವುದಕ್ಕಾಗಿ ಗುರುದೇವರ ಆಶ್ರಮದಲ್ಲಿ ವಾಸಿಸಬೇಕು. ವೇದಶಾಸ್ತ್ರಗಳು ಪುರಾಣ ಸಂಹಿತೆಗಳ ಸಾರವನ್ನು ಕರತಲಾಮಲಕವನ್ನಾಗಿಸಿಕೊಂಡು ಆ ಮಹಾತ್ಮನಿಗೆ ಭಕ್ತಿ ಶ್ರದ್ಧೆಗಳೊಂದಿಗೆ ಶುಶ್ರೂಷೆಗಳನ್ನಾಚರಿಸಿ ವೇದಾರ್ಥವನ್ನು ಅರಿಯಬೇಕು. ಗುರುಗಳ ಮುಂದೆ ತಲೆ ತಗ್ಗಿಸಿಕೊಂಡು ವಿನಯ ವಿಧೇಯತೆಗಳೊಂದಿಗೆ ಅವರ ಮುಂದೆ ನಿಂತು ಆತನು ಪ್ರಶ್ನಿಸುತ್ತಲೇ ಗೋತ್ರನಾಮಾದಿಗಳನ್ನು ಹೇಳಿ ಆತನ ಪಾದಗಳನ್ನಿಡಿದು ನಮಸ್ಕರಿಸಬೇಕು. ಗುರುಗಳು ಪ್ರಸನ್ನರಾಗಿ ಉಪದೇಶಿಸಿದ ವಿದ್ಯೆಯು ಶಿಷ್ಯರಿಗೆ ಯುಕ್ತ ಸಮಯದಲ್ಲಿ ಸಹಕರಿಸುತ್ತದೆ. ಸದ್ಗುರುಗಳ ಕಟಾಕ್ಷವಿರುವ ಧನ್ಯಾತ್ಮರಿಗೆ ಬಹುಜನ್ಮಗಳ ವಿದ್ಯಾಫಲವು ಅತಿ ಶೀಘ್ರಕಾಲದಲ್ಲಿಯೇ ಸಂಪ್ರಾಪ್ತಿಯಾಗುತ್ತದೆ. ಬ್ರಹ್ಮಚಾರಿಯು ಉಭಯ ಸಂಧ್ಯೆಗಳಲ್ಲಿಯೂ ಶ್ರೀ ಸೂರ್ಯನಾರಾಯಣನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಅಗ್ನಿಯನ್ನು ಬೆಳಗಿಸಿ ಕರ್ಮಾನುಷ್ಠಾನಗಳನ್ನು ಕಡ್ಡಾಯವಾಗಿ ಆಚರಿಸಬೇಕು.
ಶಿಷ್ಯರಿಗೆ ವಿನಯವೇ ಅಲಂಕಾರ ಭೂಷಣ. ಗುರುಗಳು ನಿಂತಿರುವಾಗ ಶಿಷ್ಯನೂ ಸಹ ನಿಂತುಕೊಳ್ಳಬೇಕು. ಗುರುಗಳು ನಡೆಯುವಾಗ ತಾನೂ ಕೂಡ ಅನುಸರಿಸಬೇಕು. ಆತನು ಕುಳಿತ ಮೇಲೆಯೇ ಆತನ ಸಮ್ಮುಖದಲ್ಲಿ ಕುಳಿತುಕೊಳ್ಳಬೇಕು. ಯಾವುದೇ ಪರಿಸ್ಥಿತಿಯಲ್ಲಾಗಲಿ ಗುರುಗಳಿಗೆ ಪ್ರತಿಕೂಲವಾಗಿ ವರ್ತಿಸಬಾರದು. ಬ್ರಹ್ಮಚಾರಿಯು ಗುರು ಸಮ್ಮುಖದಲ್ಲಿ ಮಾತ್ರವೇ ವೇದವನ್ನು ಅಭ್ಯಸಿಸಬೇಕು. ಪಾಠವನ್ನು ಓದುತ್ತಿದ್ದಾಗ ಅನ್ಯಮನಸ್ಕನಾಗಿರಬಾರದು. ಭಿಕ್ಷಾಟನೆ ಮಾಡಿಕೊಂಡು ತಂದಂತಹ ಅನ್ನಪಾನೀಯಗಳನ್ನು ಬ್ರಹ್ಮಚಾರಿಯು ಗುರುಗಳ ಅನುಮತಿಯನ್ನು ಪಡೆದು ಭುಜಿಸಬೇಕು. ಗುರುಗಳು ಸ್ನಾನ ಸಂಧ್ಯೆಗಳಿಗೆ ಹೊರಟಾಗ ಆತನನ್ನೇ ಅನುಸರಿಸಿ ಆತನು ಸ್ನಾನ ಮಾಡಿದ ಸ್ಥಳದಲ್ಲಿಯೇ ತಾನೂ ಕೂಡ ಆತನ ನಂತರ ಸ್ನಾನಾದಿಕಗಳನ್ನು ಮುಗಿಸಿಕೊಂಡು ಸಂಧ್ಯಾ ವಂದನೆಯನ್ನು ಮಾಡಬೇಕು. ಅಗ್ನಿಹೋತ್ರಗಳಿಗೂ ಶೌಕಪಾಕಗಳಿಗೂ ಗುರುಗಳು ಹೇಳಿದಂತೆಯೇ ಸಮಿಧೆಗಳನ್ನು ಫಲಪುಷ್ಪಗಳನ್ನು ಸಂಪಾದಿಸಿ ತಂದು ಆತನ ಅನುಗ್ರಹವನ್ನು ಪಡೆಯಬೇಕು. ಈ ರೀತಿಯಾಗಿ ಬ್ರಹ್ಮಚರ್ಯ ಆಶ್ರಮದಲ್ಲಿ ಪ್ರವೇಶಿಸಿ ವೇದಾಧ್ಯಯನ ಮಾಡಿದ ವಿದ್ಯಾರ್ಥಿಯು ವಿದ್ಯೆಯ ಅವಧಿ ಮುಗಿದ ನಂತರ ಗುರುಗಳು ಬಯಸದೇ ಹೋದರೂ ತನ್ನ ಶಕ್ತಿ ಇರುವಷ್ಟು ದಕ್ಷಿಣೆಯನ್ನು ವಿದ್ಯಾನಿಷ್ಕ್ರಿಯವಾಗಿ ಆತನಿಗೆ ಅರ್ಪಿಸಬೇಕು. ಅನಂತರ ಆಚಾರ್ಯರ ಅನುಮತಿಯನ್ನು ಪಡೆದು ಶಾಸ್ತ್ರೋಕ್ತವಾಗಿ ವಿವಾಹವನ್ನು ಮಾಡಿಕೊಂಡು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಬೇಕು. ಗೃಹಸ್ಥ್ಯವನ್ನು ಅವಲಂಬಿಸಿದ ಧರ್ಮನಿಷ್ಠರು ಧರ್ಮ ಮಾರ್ಗದಲ್ಲಿ ದ್ವಿತೀಯ ಪುರುಷಾರ್ಥವನ್ನು ಸಾಧಿಸಿ ತಮ್ಮ ಶಕ್ತಿ ಮೀರಿ ಗೃಹಸ್ಥ ಕಾರ್ಯಗಳನ್ನು ನೆರವೇರಿಸಬೇಕು. ಗೃಹಸ್ಥರು ಕ್ರಮ ತಪ್ಪದೆ ನೈಮಿತ್ತಿಕ ವಿಧಿಗಳನ್ನು ನಿರ್ವಹಿಸಬೇಕು. ಪಿತೃದೇವತೆಗಳನ್ನು ತೃಪ್ತಿಪಡಿಸಲಿಕ್ಕಾಗಿ ಪಿತೃಕಾರ್ಯಗಳನ್ನು ನಡೆಸಬೇಕು. ಯಜ್ಞಯಾಗಾದಿಗಳನ್ನು ಮಾಡಿ ದೇವತೆಗಳನ್ನು ಮೃಷ್ಟಾನ್ನಗಳನ್ನು ಕೊಟ್ಟು ಅತಿಥಿಗಳನ್ನು ಸತ್ಕರಿಸಬೇಕು. ವೇದಾಧ್ಯಯನದೊಂದಿಗೆ ಮುನಿಗಳನ್ನು ಸತ್ಸಂತಾನವನ್ನು ಪಡೆದು ಪ್ರಜಾಪತಿಯನ್ನು ಬಲಿಹರಣಾದಿ ಕರ್ಮಗಳಿಂದ ಭೂತಗಳನ್ನು ಸತ್ಯವಾಕ್ನಿಂದ ಸಮಸ್ತ ಪ್ರಪಂಚವನ್ನು ಆರಾಧಿಸಬೇಕು. ತನಗೆ ಹಿತವಾದ ಕರ್ಮಕಲಾಪಗಳನ್ನು ಸಂಪೂರ್ಣವಾಗಿ ನೆರವೇರಿಸಿದ ಪುರುಷನಿಗೆ ಪುಣ್ಯಲೋಕಗಳು ಉಂಟಾಗುತ್ತವೆ. ವೀಕ್ಷಕರೇ, sri vishnu purana ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಹೊಡೆಯಿರಿ. ಧನ್ಯವಾದಗಳು.